Hi friends, Radiant Stories Kannada ಚಾನಲ್ಗೆ ಸ್ವಾಗತ. ಹಿಂದೂ ಧರ್ಮದ ಪ್ರಮುಖ ಹಬ್ಬ ಸಂಕ್ರಾಂತಿ. ಮಕರ ಸಂಕ್ರಾಂತಿಯನ್ನು ಏಕೆ ಆಚರಿಸಬೇಕು? ಮಕರ ಸಂಕ್ರಾಂತಿ ಹಬ್ಬ ಆರಂಭವಾಗಿದ್ದು ಹೇಗೆ? ಶನಿ ಮತ್ತು ಸೂರ್ಯನಿಗೂ ಸಂಕ್ರಾಂತಿ ಹಬ್ಬಕ್ಕೆ ಇರುವ ಸಂಬಂಧವೇನು ಎಂದು ಈ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ಸನಾತನ ಧರ್ಮದಲ್ಲಿ ಮಕರ ಸಂಕ್ರಾಂತಿಯನ್ನು ಬಹಳ ಮುಖ್ಯವಾದ ಹಬ್ಬ ಎಂದು ಹೇಳಲಾಗುತ್ತದೆ. ಸೂರ್ಯದೇವನು ತನ್ನ ಮಗ ಶನಿಯ ರಾಶಿ ಚಿಹ್ನೆಯಾದ ಮಕರ ರಾಶಿಯನ್ನು ಪ್ರವೇಶಿಸಿದಾಗ ಮಾತ್ರ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ವರ್ಷ ಜನವರಿ ಹದಿನಾಲ್ಕರಂದು ಬಂದಿದೆ. ಈ ಶುಭ ದಿನದಲ್ಲಿ ಜಪ, ತಪಸ್ಸು, ದಾನ ಮತ್ತು ಸ್ನಾನಕ್ಕೆ ವಿಶೇಷ ಮಹತ್ವವನ್ನು ನೀಡಲಾಗಿದೆ. ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸಿದಾಗ ಸೂರ್ಯ, ಬುಧ, ಗುರು, ಚಂದ್ರ ಮತ್ತು ಶನಿ ಸೇರಿದಂತೆ ಐದು ಗ್ರಹಗಳ ಸಂಯೋಜನೆ ಇರುತ್ತದೆ. ಈ ಹಬ್ಬವನ್ನು ಇನ್ನಷ್ಟು ಶುಭವಾಗಿಸಲು ಈ ದಿನ ಅನೇಕ ಸಂಯೋಗಗಳು ಕೂಡ ರೂಪುಗೊಂಡಿದೆ. ಮಕರ ಸಂಕ್ರಾಂತಿಯ ದಿನದಂದು ಸೂರ್ಯನು ಧನುರಾಶಿ ಚಿಹ್ನೆಯಿಂದ ಮಕರ ರಾಶಿ ಚಿಹ್ನೆಯನ್ನು ಪ್ರವೇಶಿಸುತ್ತಾನೆ. ಶನಿಯು ಸೂರ್ಯದೇವನ ಮಗ. ಈ ದಿನ ಸೂರ್ಯ ಸ್ವತಃ ತನ್ನ ಮಗನಾದ ಶನಿಯನ್ನು ಭೇಟಿಯಾಗಲು ಮನೆಗೆ ಬರುತ್ತಾನೆ ಎನ್ನುವ ನಂಬಿಕೆ ಇದೆ. ಈ ಕಾರಣದಿಂದಾಗಿ ಈ ವಿಶೇಷ ದಿನವನ್ನು ಮಕರ ಸಂಕ್ರಾಂತಿ ಎಂದು ಕರೆಯಲಾಗುತ್ತದೆ. ಈ ದಿನ ಸೂರ್ಯನು ಉತ್ತರಾಯಣದಲ್ಲಿ ಸಂಚಾರವನ್ನು ಮಾಡುತ್ತಾನೆ. ಉತ್ತರಾಯಣವನ್ನು ದೇವತೆಗಳು ಹಗಲು ವಾಸಿಸುವ ದಿಕ್ಕು, ದಕ್ಷಿಣವನ್ನು ದೇವತೆಗಳು ರಾತ್ರಿ ವಾಸಿಸುವ ದಿಕ್ಕು ಎಂದು ಧರ್ಮಗ್ರಂಥಗಳಲ್ಲಿ ಹೇಳಲಾಗಿದೆ. ಸೂರ್ಯನು ಉತ್ತರಾಯಣವಾಗಿದ್ದಾಗ ಬಿಸಿಯಾದ ಋತುಮಾನವು ಪ್ರಾರಂಭವಾಗುತ್ತದೆ. ಈ ದಿನದಂದು ದಾನ ಮಾಡುವುದರಿಂದ ನವೀಕರಿಸಬಹುದಾದ ಸದ್ಗುಣವನ್ನು ಸಾಧಿಸಲು ಕಾರಣವಾಗುತ್ತದೆ ಮತ್ತು ಜನ್ಮ ಜನ್ಮಗಳ ಫಲವನ್ನು ನೀಡುತ್ತದೆ ಎನ್ನುವ ನಂಬಿಕೆ ಇದೆ. ಇತಿಹಾಸದಲ್ಲಿ ಮಕರ ಸಂಕ್ರಾಂತಿಯ ಬಗ್ಗೆ ಅನೇಕ ಕಥೆಗಳಿವೆ. ಮೊದಲ ಕಥೆಯನ್ನು ಶ್ರೀಮದ್ ಭಾಗವತ ಮತ್ತು ದೇವಿ ಪುರಾಣಗಳಲ್ಲಿ ಹೇಳಲಾಗಿದೆ. ಈ ಕಥೆಗಳ ಪ್ರಕಾರ ಶನಿ ಮಹಾರಾಜನು ತನ್ನ ತಂದೆ ಸೂರ್ಯದೇವನ ವಿರುದ್ಧ ದ್ವೇಷ ಹೊಂದಿದ್ದನು. ಏಕೆಂದರೆ ಶನಿಯ ತಾಯಿ ಛಾಯಾ ಸೂರ್ಯದೇವನ ಎರಡನೆಯ ಹೆಂಡತಿ ಮತ್ತು ಮೊದಲ ಪತ್ನಿ ಯಮರಾಜನ ತಾಯಿ. ಸೂರ್ಯದೇವನು ತನ್ನ ಪತ್ನಿಯರ ನಡುವೆ ಮತ್ತು ಮಕ್ಕಳ ನಡುವೆ ಭೇದಭಾವ ಮಾಡುತ್ತಿರುವುದನ್ನು ಶನಿಯು ಗಮನಿಸಿದ್ದ.
ಇದು ಶನಿಯ ಕೋಪಕ್ಕೆ ಕಾರಣವಾಯಿತು ಮತ್ತು ಸೂರ್ಯದೇವನ ಪತ್ನಿ ಛಾಯಾ ಹಾಗೂ ಶನಿಯು ಸೂರ್ಯದೇವನಿಗೆ ಕುಷ್ಠರೋಗ ಬರುವಂತೆ ಶಾಪವನ್ನು ನೀಡಿದರು. ಸೂರ್ಯದೇವನ ಕುಷ್ಠರೋಗದ ನೋವನ್ನು ನೋಡಿದ ಯಮರಾಜನು ತುಂಬ ದುಃಖಿತನಾಗಿದ್ದನು ಮತ್ತು ಈ ಕಾಯಿಲೆಯಿಂದ ಹೊರಬರಲು ಕಠಿಣ ಕಾರ್ಯಗಳನ್ನು ಸಹ ಮಾಡಿದನು. ಕೋಪದಿಂದ ಸೂರ್ಯದೇವನು ತನ್ನ ಜ್ವಾಲೆಯಿಂದ ಶನಿ ಚಿಹ್ನೆ ಎಂದು ಕರೆಯಲ್ಪಡುವ ಕುಂಭವನ್ನು ಸುಟ್ಟು ಹಾಕಿದನು. ಇದರಿಂದಾಗಿ ಶನಿದೇವ ಮತ್ತು ಅವರ ತಾಯಿ ಛಾಯಾ ಸಾಕಷ್ಟು ನೋವನ್ನು ಅನುಭವಿಸಬೇಕಾಯಿತು. ಯಮರಾಜ ತನ್ನ ಮಲತಾಯಿ ಮತ್ತು ಸಹೋದರ ಶನಿಯ ದುಃಖವನ್ನು ನೋಡಿ ತನ್ನ ತಂದೆ ಸೂರ್ಯದೇವನ ಬಳಿ ಅವರ ಜೀವನವನ್ನು ಅಭಿವೃದ್ಧಿಗೊಳಿಸುವಂತೆ ಬೇಡಿಕೊಳ್ಳುತ್ತಾನೆ. ಅದಾದ ನಂತರ ಸೂರ್ಯದೇವನು ಕುಂಭದಲ್ಲಿರುವ ತನ್ನ ಮನೆಗೆ ತಲುಪಿದ. ಅದಾಗಲೇ ಅಲ್ಲಿ ಎಲ್ಲವೂ ಸುಟ್ಟು ಹೋಗಿತ್ತು. ಆ ಸಮಯದಲ್ಲಿ ಶನಿದೇವನ ಬಳಿ ಕಪ್ಪು ಎಳ್ಳನ್ನು ಹೊರತುಪಡಿಸಿ ಬೇರೇನೂ ಇರಲಿಲ್ಲ. ಆದ್ದರಿಂದ ಅವನು ಕಪ್ಪು ಎಳ್ಳಿನಿಂದ ಸೂರ್ಯದೇವನನ್ನು ಪೂಜಿಸಿದನು. ಶನಿ ಪೂಜೆಯಿಂದ ಸಂತಸಗೊಂಡ ಸೂರ್ಯದೇವನು ಶನಿ ಮಹಾರಾಜನಿಗೆ ಆಶೀರ್ವದಿಸಿ ಅವನ ಎರಡನೇ ಮನೆ ಮಕರ ರಾಶಿಗೆ ಬಂದಾಗ ಅವನ ಸಂಪತ್ತು ಹೆಚ್ಚಾಗುತ್ತದೆ. ಆದ್ದರಿಂದ ಶನಿ ಮಹಾರಾಜನಿಗೆ ಎಳ್ಳು ತುಂಬ ಇಷ್ಟ. ಈ ಕಾರಣಕ್ಕಾಗಿ ಸೂರ್ಯದೇವನ ಮತ್ತು ಶನಿ ಮಹಾರಾಜನ ಆರಾಧನೆಯ ನಿಯಮವು ಎಳ್ಳಿನೊಂದಿಗೆ ಮಕರ ಸಂಕ್ರಾಂತಿಯಿಂದ ಪ್ರಾರಂಭವಾಯಿತು ಮತ್ತು ಇದನ್ನು ಎಳ್ಳು ಸಂಕ್ರಾಂತಿ ಎಂದು ಕೂಡ ಕರೆಯಲಾಗುತ್ತದೆ. ಮಕರ ಸಂಕ್ರಾಂತಿಗೆ ಸಂಬಂಧಿಸಿದ ಎರಡನೆಯ ಕಥೆ ಏನೆಂದರೆ, ಮಕರ ಸಂಕ್ರಾಂತಿಯ ದಿನದಂದು ಗಂಗೆಯು ತನ್ನ ಭಕ್ತ ಭಗೀರಥನನ್ನು ಮುನಿಯ ಆಶ್ರಮದ ಮೂಲಕ ಹಿಂಬಾಲಿಸಿ ಸಾಗರಕ್ಕೆ ಹೋದಳು. ಈ ದಿನದಂದೇ ಗಂಗೆಯು ಭೂಮಿಗೆ ಬಂದಳು ಎನ್ನುವ ನಂಬಿಕೆಯಿದೆ. ಆದ್ದರಿಂದ ಈ ವಿಶೇಷ ದಿನದಂದು ಗಂಗೆಯಲ್ಲಿ ಸ್ನಾನ ಮಾಡುವುದಕ್ಕೆ ವಿಶೇಷ ಮಹತ್ವವನ್ನು ನೀಡಲಾಗಿದೆ. ಈ ದಿನ ಭಗೀರಥನು ತನ್ನ ಗಂಗೆಯಲ್ಲಿ ತನ್ನ ಪೂರ್ವಜರಿಗೆ ತರ್ಪಣವನ್ನು ನೀಡಿದನು ಮತ್ತು ಭಗೀರಥನು ನೀಡಿದ ತರ್ಪಣವನ್ನು ಗಂಗೆಯು ಸ್ವೀಕರಿಸಿದಳು. ಈ ಕಾರಣಕ್ಕಾಗಿ ಮಕರ ಸಂಕ್ರಾಂತಿಯ ದಿನದಂದು ಗಂಗಾ ನದಿಯ ತೀರದಲ್ಲಿ ಜಾತ್ರೆಯನ್ನು ಆಚರಿಸಲಾಗುತ್ತದೆ. ಇನ್ನೊಂದು ದಂತಕಥೆಯ ಪ್ರಕಾರ ವಿಷ್ಣುದೇವನು ಅಸುರನನ್ನು ಕೊನೆಗೊಳಿಸುವ ಮೂಲಕ ಯುದ್ಧದ ಅಂತ್ಯವನ್ನು ಘೋಷಿಸಿದನೆಂದು ಮಕರ ಸಂಕ್ರಾಂತಿಗೆ ಸಂಬಂಧಿಸಿದ ಕಥೆಯಲ್ಲಿ ಕಂಡುಬರುತ್ತದೆ. ಮಂದಾರ ಪರ್ವತದ ಕೆಳಗಿರುವ ಎಲ್ಲ ಅಸುರರನ್ನು ದೇವರು ನಿಗ್ರಹಿಸಿದ್ದನು. ಈ ದಿನ ದುಷ್ಟ ಮತ್ತು ನಕಾರಾತ್ಮಕತೆಯ ಅಂತ್ಯವಾಗಿತ್ತು. ಮಕರ ಸಂಕ್ರಾಂತಿಯನ್ನು ತಮಿಳುನಾಡಿನಲ್ಲಿ ಪೊಂಗಲ್ ಎಂದು ಆಚರಿಸಿದರೆ, ಕರ್ನಾಟಕ, ಕೇರಳ ಮತ್ತು ಆಂಧ್ರ ಪ್ರದೇಶದಲ್ಲಿ ಇದನ್ನು ಸಂಕ್ರಾಂತಿ ಎಂದು ಮಾತ್ರ ಆಚರಿಸಲಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಮಹಾಭಾರತ ಮತ್ತು ಪುರಾಣ ಕಥೆಗಳಿಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.